ನಮಸ್ಕಾರ. ನಾವು ಗ್ರೂಪ್ ಟ್ರಾನ್ಸಾಕ್ಷನ್ನಲ್ಲಿ ಸಿ ಸಿ ಲಿಮಿಟನ್ನು ನೋಡಿದ್ವಿ, ಸಿ ಸಿ ಲಿಮಿಟ್ ಎಂಟ್ರಿ ಮಾಡೋದನ್ನು ನೋಡಿದ್ವಿ. ಈಗ ಮುಂದಿನ ಟ್ಯಾಬ್ ರಿಸಿಪ್ಟ್ ಆ್ಯಂಡ್ ಇನ್ಕಮ್, ಪಾವತಿಗಳು ಮತ್ತು ಆದಾಯ. ಇದನ್ನು ನಾವು ಹೇಗೆ ಎಂಟ್ರಿ ಮಾಡೋದು ನೋಡೋಣ. ಬಾಣದ ಗುರುತಿನ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದರೆ ರಿಸೀವ್ಡ್ ಫ್ರಮ್, ರಿಸೀವ್ಡ್ ಫ್ರಮ್ಮಲ್ಲಿ ನಮಗೆ ಇಲ್ಲಿ ಐದು ಆಪ್ಷನ್ ಇದೆ: V O, C L F, S L M, bank, others. ಎಲ್ಲಿಂದ ನಮಗೆ ರಿಸೀವ್ ಆಗಿದೆಯೋ ಅದನ್ನು ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ವಿ ಒ, ವಿ ಒದಲ್ಲಿ ಇಷ್ಟೆಲ್ಲ ಆಪ್ಷನ್ಗಳಿವೆ: Voluntary savings in V O return, compulsory saving return, ಈ ಥರ. ಹಾಗೆ ಸಿ ಎಲ್ ಎಫಿಂದ ಸೇಮ್ ಅದೇ ಆಪ್ಷನ್ಗಳನ್ನ ನೀಡಿದ್ದಾರೆ ಡ್ರಾಪ್ ಡೌನಲ್ಲಿ. ಎಸ್ ಆರ್ ಎಲ್ ಎಮ್ಮಿಂದ ನಮಗೆ ಯಾವುದೇ ಎಸ್ ಎಚ್ ಜಿಗೆ ಯಾವುದೇ ರಿಸೀವ್ ರಿಸೀವ್ ಆಗದ ಕಾರಣ ನಾವು ಬ್ಯಾಂಕ್ ನೋಡೋಣ. ಬ್ಯಾಂಕ್ನಲ್ಲಿ ನಮಗೆ ಬ್ಯಾಂಕಿನಿಂದ fixed deposit interest, interest from bank account ಬರುತ್ತೆ. Mode of receipt bank, account number, cheque number ಅಥವಾ ಟ್ರಾನ್ಸಾಕ್ಷನ್ ನಂಬರು, ಹಾಗೆ ಅಮೌಂಟನ್ನು ನಾವಿಲ್ಲಿ ಎಂಟ್ರಿ ಮಾಡಿ ಸೇವ್ ಮಾಡಿದಾಗ ನಮಗೆ ಬ್ಯಾಂಕಿಂದ ಇಂಟ್ರೆಸ್ಟ್ ರಿಸೀವ್ ಆಗಿರೋದನ್ನು ನಾವು ಎಂಟ್ರಿ ಮಾಡ್ತೀವಿ. ಹಾಗೆ ಮತ್ತೆ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ರಿಸೀವ್ಡ್ ಫ್ರಮ್ಮಲ್ಲಿ ಅದರ್ಸ್ ನೋಡೋಣ. ಅದರ್ಸಲ್ಲಿ ಈ ಥರ ಇಷ್ಟು ಡ್ರಾಪ್ ಡೌನ್ಗಳಿರುತ್ತೆ. ಇಲ್ಲಿ ಇಂಟ್ರೆಸ್ಟ್ ರಿಸೀವ್ಡ್ ಫ್ರಮ್ ಮೆಂಬರ್ಸ್ ಇದೆ. ಇಲ್ಲಿ ನಾವು ಯಾವುದೇ ಮೆಂಬರಿಂದ ಕಲೆಕ್ಟ್ ಆದ ಯಾವುದೇ ಇಂಟ್ರೆಸ್ಟನ್ನು ಎಂಟ್ರಿ ಮಾಡೋದಿಲ್ಲ. ಯಾಕಂದರೆ ನಾವು ರೆಗ್ಯುಲರ್ ಮೀಟಿಂಗ್ನಲ್ಲಿ ಪ್ರಿನ್ಸಿಪಲ್ ಮತ್ತು ಅಸಲು ಮತ್ತು ಬಡ್ಡಿಯನ್ನು ಒಟ್ಟಿಗೆ ಅಲ್ಲಿ ಆ್ಯಕ್ಟಿವ್ ಲೋನಲ್ಲಿ ಎಂಟ್ರಿ ಮಾಡೋದ್ರಿಂದ ಇಲ್ಲಿ ನಾವು ಇದನ್ನು ಎಂಟ್ರಿ ಮಾಡೋದಿಲ್ಲ. ಇದು ಎಲ್ಲಿ ಯೂಸ್ ಆಗುತ್ತೆ ಅಂದರೆ ಕಟ್ ಆಫಲ್ಲಿ ಮಾತ್ರ ನಮಗೆ ಇದು ಯೂಸ್ ಆಗುತ್ತೆ. ಇಲ್ಲಿ ನಾವು ಈ ಬಟನನ್ನು ಯೂಸ್ ಮಾಡೋದಿಲ್ಲ, ಈ ಆಪ್ಷನನ್ನು ಯೂಸ್ ಮಾಡೋದಿಲ್ಲ. ಸೊ ಅದರ್ಸಲ್ಲಿ ಅದರ್ ಇನ್ಕಮಲ್ಲಿ ನಾವು ಯಾವುದಾದ್ರೂ ಇನ್ಕಮ್ ಇದ್ದರೆ, ಇತರೆ ಇನ್ಕಮ್ಗಳು ಯಾವುದಾದ್ರೂ ಇದ್ದರೆ ನಾವು ಇಲ್ಲಿ ಎಂಟ್ರಿ ಮಾಡ್ಬೋದು. ಈ ರೀತಿಯಾಗಿ ನಾವು ಎಂಟ್ರಿ ಮಾಡ್ತೀವಿ. ಧನ್ಯವಾದಗಳು.